ನಮಸ್ಕಾರ ವೀಕ್ಷಕರೇ. ನಿಜವಾಗ್ಲೂ ಇದು ಒಂದು ರೀತಿ ಅಚ್ಚರಿಯ ವಿಷಯನೋ ಅಥವಾ ಯಾವ ಥರ ಎಕ್ಸ್ಪ್ಲೈನ್ ಮಾಡಬೇಕು ಅಂದ್ರೆ ಗೊತ್ತಾಗ್ತಿಲ್ಲ. ಕಾರಣ ಏನಂತ ಅಂದರೆ, ದೇವೇಗೌಡರು ಈ ವಯಸ್ಸಲ್ಲಿ ರಾಜ್ಯವನ್ನು ಸುತ್ತಿ ಪಕ್ಷ ಸಂಘಟನೆಯನ್ನು ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಕುಮಾರಸ್ವಾಮಿ ಅಂತ ನಾಯಕ ಇರಬೇಕಾದ್ರೆ ರಾಜ್ಯ ಪ್ರವಾಸಕ್ಕೆ ದೇವೇಗೌಡರು ಹೋಗ್ತಾ ಇರೋದು ಎಷ್ಟು ಸರಿ? ಇದು ಮೊದಲನೇ ಪ್ರಶ್ನೆ. ಅಂದರೆ ಹೋಗ್ಬಾರ್ದು ಅನ್ನೋದಲ್ಲ ನಮ್ಮ ಉದ್ದೇಶ, ಹೋಗ್ಬಾರ್ದು ಅನ್ನೋದಲ್ಲ. ಕಳೆದ ಬಾರಿ ದೇವೇಗೌಡರನ್ನ ಮೈಸೂರಿಗೆ ಕರ್ಕೊಂಡು ಗಾಲಿ ಕುರ್ಚಿ ಮೇಲೆ ಹಿಂದೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಅಪ್ಪ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಸುತ್ತಿಸಿದ್ರು. ಆದರೆ ರಿಸಲ್ಟ್ ಎರಡೇ ಎರಡು ಸ್ಥಾನವನ್ನು ಗೆದ್ದರು. ಅದರಲ್ಲೂ ಮೈಸೂರು, ಮಂಡ್ಯ ಈ ಎರಡು ಜಿಲ್ಲೆಗಳಿಂದ ಎರಡು ಸ್ಥಾನ ಮೂರು ಸ್ಥಾನವನ್ನು ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಅದು ದೇವೇಗೌಡರನ್ನ ಗಾಲಿ ಕುರ್ಚಿ ಮೇಲೆ ಕೂರಿಸಿ. ಅಂತಹ ದೇವೇಗೌಡರು ಈವಾಗ ರಾಜ್ಯ ಪ್ರವಾಸವನ್ನು ಕೈಗೊಳ್ತಾ ಇದ್ರು. ಇಡೀ ರಾಜ್ಯಂತ ರಾಜ್ಯಾದ್ಯಂತ ಸುತ್ತಿ ಕಾ ಜೆ ಡಿ ಎಸ್ನ ಮತ್ತೆ ಕಟ್ತೇನೆ ನಾನು ಅಂತ. ಆದರೆ ದೇವೇಗೌಡರ ಕೈಲಿ ಸಾಧ್ಯ ಇಲ್ಲ ಅಂತ ಯಾರು ಹೇಳಲಿಕ್ಕಾಗಲ್ಲ. ಕಾರಣ ಏನಂದ್ರೆ, ದೇವೇಗೌಡರು ಗ್ರಾಮ ಪಂಚಾಯತ್ ಚುನಾವಣೆಯಿಂದ ಪ್ರಧಾನಮಂತ್ರಿ ಹುದ್ದೆಗೆ ಆದಂಥ ಒಬ್ಬ ರಾಜಕಾರಣಿ ಇದ್ರೆ ಅದು ದೇವೇಗೌಡರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಬಟ್ ಇಲ್ಲಿ ನನ್ನ ಪ್ರಶ್ನೆ ಏನಂತ ಅಂದ್ರೆ, ದೇವೇಗೌಡರಿಗೆ ಆಗ ಯಾ ಏನು ಎರಡ್ ಸಾವಿರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲ ಪಕ್ಷ ಕಟ್ಟಿದ್ರಲ್ಲ, ಪ್ರಧಾನಮಂತ್ರಿ ಆದ್ರಲ್ಲ, ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಎನರ್ಜಿ ಈಗಿದೆಯಾ? ಜೊತೆಗೆ ಆಗ ನೋಡಿ, ಜೆ ಎಚ್ ಪಟೇಲ್ರಿದ್ರು, ಎಸ್ ಆರ್ ಬೊಮ್ಮಾಯಿ ಇದ್ರು, ಎಂ ಪಿ ಪ್ರಕಾಶ್ ಇದ್ರು, ಸಿದ್ದರಾಮಯ್ಯ ಇದ್ರು, ಆ ಪಾರ್ಟಿ ಒಳಗಡೆ ತುಂಬಾ ಜನ ನಾಯಕರುಗಳಿದ್ರು, ಒಬ್ರಲ್ಲ ಇಬ್ರಲ್ಲ, ಹೇಳಲಿಕ್ಕೆ ಅಸ ಅಸಂಖ್ಯಾತ ನಾಯಕರುಗಳಿದ್ರು, ಗೋವಿಂದ ಗೌಡ್ರಂತ ನಾಯಕರಿದ್ರು. ಈ ಎಲ್ಲ ನಾಯಕರುಗಳು ಸೇರಿ ಪಕ್ಷವನ್ನ ಕಟ್ಟೋ ಕಟ್ಟಲಿಕ್ಕೆ ಅಷ್ಟೊಂದು ಕಷ್ಟ ಆಯ್ತಿರ್ಲಿಲ್ಲ. ಹಾಗಾಗಿ ಅದು ನಿಜವಾಗ್ಲೂ ಸುವರ್ಣಯುಗ. ತೊಂಬತ್ತರ ದಶಕ ಇದೆಯಲ್ಲ, ಇದು ಸುವರ್ಣಯುಗ ಜೆ ಡಿ ಎಸ್ಗೆ. ಜೆ ಡಿ ಎಸ್ ಅಲ್ಲ, ಜನತಾದಳ ಇರುತ್ತೆ, ಆ ಜನತಾದಳಕ್ಕೆ ಸುವರ್ಣಯುಗ. ದೇವೇಗೌಡರು ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಯ್ಕೆ ಆಗ್ತಾರೆ ಆಗ ತೊಂಬತ್ತರ ದಶಕದಲ್ಲಿ. ಆದ್ರೆ ಈಗ ಏನಾಗಿದೆ, ಈಗ ಅಂತ ಎಲ್ಲ ನಾಯಕರುಗಳು ಇದ್ದಾರ ದೇವೇಗೌಡರ ಜೊತೆಯಲ್ಲಿ? ದೇವೇಗೌಡರಿಗೆ ಅಷ್ಟು ಎನರ್ಜಿ ಇದೆಯಾ, ಅಷ್ಟು ಸ್ಟ್ರೆಂತ್ ಇದೆಯಾ? ದೇವೇಗೌಡರಿಗೆ ಅಷ್ಟೊಂದು ಪ್ರವಾಸ ಮಾಡಿ ಹೋರಾಟವನ್ನ ಮಾಡಿ ಪಕ್ಷ ಕಟ್ಟುವಷ್ಟು ಸ್ಟ್ರೆಂತ್ ದೇವೇಗೌಡರಿಗೆ ಇದೆಯಾ, ಅಷ್ಟು ಎನರ್ಜಿ ಇದೆಯಾ? ಜೊತೆಗೆ ಆ ನಾಯಕರುಗಳಿಗೆಲ್ಲ ಎಲ್ಲಿದ್ದಾರೆ, ಯಾರಿದ್ದಾರೆ ನಾಯಕರುಗಳು? ಆಗ ಸಿ ಎಂ ಇಬ್ರಾಹಿಂ ಇದ್ರು, ಸಿದ್ದರಾಮಯ್ಯ ಇದ್ರು. ಸೊ ಹಾಗಾಗಿ ಪಕ್ಷವನ್ನ ಕಟ್ಟಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜೆ ಇಡೀ ಪಕ್ಷ ಬೈಫರ್ಕೇಟ್ ಆಗುತ್ತೆ. ಬೈಫರ್ಕೇಟ್ ಆದಾಗಲೂ ಕೂಡ ದೇವೇಗೌಡರು ತೊಂಬತ್ತೊಂಬತ್ತರಲ್ಲಿ ಹತ್ತೇ ಹತ್ತು ಸೀಟ್ ಗೆಲ್ತಾರೆ. ಹತ್ತೇ ಸೀಟ್ ಗೆಲ್ಲೋದು ಆಗ ಜನತಾದಳ. ಆದ್ರೆ ಆ ಜೆ ಡಿ ಎಸ್ ಹತ್ತು ಸೀಟ್ ಗೆಲ್ ಗೆಲ್ಲುತ್ತಲ್ಲ, ಆ ಹತ್ತು ಸೀಟ್ ಗೆದ್ರಲ್ಲ ಐದು ಸೀಟು ಎಸ್ ಎಂ ಕೃಷ್ಣನ್ ಗೌರ್ಮೆಂಟ್ ಸೇರುತ್ತೆ, ಎಸ್ ಎಂ ಕಾಂಗ್ರೆಸ್ ಸೇರ್ತಾರೆ ಐದು ಸೀಟು, ಇನ್ನು ಐದೇ ಸೀಟ್ ಉಳಿಯುತ್ತೆ. ಆಗ್ಲೂ ಕೂಡ ದೇವೇಗೌಡರು ರಾಜ್ಯ ಪ್ರವಾಸವನ್ನ ಮಾಡಿ ಎರಡ್ ಸಾವಿರದ ನಾಲ್ಕರೊತ್ತಿಗೆ ಐವತ್ತೆಂಟು ಸ್ಥಾನಗಳನ್ನು ಗೆಲ್ಲಿಸ್ತಾರೆ. ಆದ್ರೆ ಆಗ ಏನು ಅಂದ್ರೆ, ದೇವೇಗೌಡರು ಸ್ಟ್ರೆಂತ್ ಇತ್ತು, ಎನರ್ಜಿ ಇತ್ತು, ಜೊತೆಗೆ ಎಲ್ಲ ಸಮುದಾಯದ ನಾಯಕರುಗಳಿದ್ರು. ಕುರುಬ ಸಮುದಾಯದ ಸಿದ್ದರಾಮಯ್ಯ ಇದ್ರು, ವಾಲ್ಮೀಕಿ ಸಮುದಾಯದ ಸತೀಶ್ ಜಾರಕಿಹೊಳಿ ಇದ್ರು, ಮುಸ್ಲಿಂ ಸಮುದಾಯದ ಸಿ ಎಂ ಇಬ್ರಾಹಿಂ ಇದ್ರು. ಇದೆಲ್ಲಕ್ಕಿಂತ ಹೆಚ್ಚಾಗಿ ದೇವೇಗೌಡರು ಅಹಿಂದ ಮತಗಳನ್ನ ಕ್ಯಾಪ್ಚರ್ ಮಾಡೋ ಶಕ್ತಿ ಇತ್ತು. ಅಹಿಂದ ಮತಗಳು ಇವ್ರ ಜೊತೆ ಇದ್ವು.
ಒಕ್ಕಲಿಗ ಮತಗಳ ಜೊತೆಗೆ ಅಹಿಂದ ಮತಗಳು ಸೇರ್ತಾ ಇದ್ವು, ಜೊತೆಗೆ ಬೇರೆ ಬೇರೆ ಸಮುದಾಯಗಳ ಮತಗಳು ಸೇರ್ತಾ ಇದ್ವು. ಎಲ್ಲ ಈ ಎಲ್ಲ ಕಾರಣಗಳಿಗೋಸ್ಕರ ಆಗ ಜನ ಜೆ ಡಿ ಎಸ್ಗೆ ಐವತ್ತೆಂಟು ಸ್ಥಾನಗಳನ್ನ ಕೊಟ್ಟರು. ಆದ್ರೆ ಈಗ ಇವತ್ತಿನ ಸ್ಥಿತಿಯನ್ನು ನಾವು ಯೋಚನೆ ಮಾಡೋದಾದ್ರೆ, ಈಗಾಗಲೇ ಪಕ್ಷವನ್ನ ಕುಮಾರಸ್ವಾಮಿ ಸಂಪೂರ್ಣವಾಗಿ ಮುಳುಗಿಸಿದ್ದಾರೆ. ಸಂಪೂರ್ಣವಾಗಿ ಒಂದು ಅಹಿಂದ ಸಮುದಾಯಗಳು ಇವ್ರ ಕಡೆ ತಿರುಗಿ ನೋಡಲ್ಲ, ಯಾವುದೇ ಕಾರಣಕ್ಕೂ ಮುಸ್ಲಿಂ ಸಮುದಾಯ ಇವ್ರಿಗೆ ಓಟ್ ಹಾಕಲ್ಲ. ಜೊತೆಗೆ ಇನ್ನ ಏನು ದಲಿತರು, ಹಿಂದುಳಿದ ಬೇರೆ ಬೇರೆ ಸಮುದಾಯಗಳಿವೆ, ಸಣ್ಣ ಪುಟ್ಟ ಸಮುದಾಯಗಳಿದ್ದಾವೆ, ಇವೆಲ್ಲರೂ ಕೂಡ ಜೆ ಡಿ ಎಸ್ ಇಂದ ದೂರ ಆಗಿದ್ದಾರೆ. ಇದಕ್ಕೆ ಸ್ಪಷ್ಟ ಉದಾಹರಣೆ ಅಂದ್ರೆ ಚನ್ನಪಟ್ಟಣ ಉಪಚುನಾವಣೆ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಅವರ ಮೊಮ್ಮಗನ ಹೇಳ್ತಾರೆ, ಈ ಸಮುದಾಯಗಳು ನಿಮ್ಗೆ ಓಟ್ ಕೊಡ್ಲಿಲ್ಲ, ಸೊ ಆ ಕಾರಣಕ್ಕೆ ನಾನು ಸೋತೆ ಅಂತ. ಹಾಗನ್ ಮಾತ್ರಕ್ಕೆ ಒಕ್ಕಲಿಗ ಸಮುದಾಯ ಕೂಡ ಸಂಪೂರ್ಣವಾಗಿ ಅವ್ರಿಗೆ ಕೊಡ್ಲಿಲ್ಲ. ಒಕ್ಕಲಿಗ ಸಮುದಾಯದ ಓಟು ಕೂಡ ಸಿ ಪಿ ಯೋಗೇಶ್ವರ್ ಕಡೆಗೆ ವಾಲಿದ್ರಿಂದಲೇ ಸಿ ಪಿ ಯೋಗೇಶ್ವರ್ ಅಷ್ಟು ಬಹುಮತಗಳಿಂದ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಅಂಥದ್ರಲ್ಲಿ ಈಗ ದೇವೇಗೌಡರು ರಾಜ್ಯ ಪ್ರವಾಸವನ್ನ ಮಾಡಿ ಅವರೆಲ್ಲ ಹೇಗೆ ಕ್ಯಾಪ್ಚರ್ ಮಾಡ್ತಾರೆ? ಹಾಗೆಲ್ಲ ನಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟುತ್ತಿದ್ದೆ ಅಂತ ಹೇಳ್ತಾರೆ. ಈಗೇನ್ ಹೇಳ್ತಾರೆ? ಈಗ ನಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟುತ್ತಿದ್ದೆ ಅಂತ ಹೇಳಿದ್ರೆ ನಂಬ್ತಾರ? ಖಂಡಿತ ಇಲ್ಲ. ಯಾಕೆಂದ್ರೆ ಆ ಸ್ಥಿತಿಯಲ್ಲಿ ಇಲ್ಲ ದೇವೇಗೌಡರು, ಹೇಳುವಂಥ ಸ್ಥಿತಿಯಲ್ಲಿ ಇಲ್ಲ. ಕಾರಣ ಏನಂದ್ರೆ, ಆ ಏನಾಗಿ ಹೇಳ್ತಾ ಇದ್ರು ಅದನ್ನು ಸಮರ್ಥಿಸ್ಕೊಳ್ತಾ ಇದ್ರು, ಅದನ್ನ ಈಗ ಅವರ ಮಗ ಎಚ್ ಡಿ ಕುಮಾರಸ್ವಾಮಿ ಸಂಪೂರ್ಣವಾಗಿ ನಾಶ ಮಾಡಿದ್ದಾರೆ. ಭಾರತೀಯ ಜನತಾ ಪಕ್ಷದ ಜೊತೆ ಯಾವತ್ತು ಇವರು ಹೊಂದಾಣಿಕೆ ಮಾಡ್ಕೊಂಡು ಚುನಾವಣೆಯನ್ನು ಎದುರಿಸಿ ಅಥವಾ ಎಂ ಮಿನಿಸ್ಟರ್ ಆದ್ರು ಅವತ್ತೇ ಸಂಪೂರ್ಣ ಅಹಿಂದ ನಂಬಿಕೆಯನ್ನ ದೇವೇಗೌಡರ ಫ್ಯಾಮಿಲಿ ಕಳ್ಕೊಳ್ತು. ಅಲ್ಲಿವರೆಗೂ ಕೂಡ ಕರ್ನಾಟಕದಲ್ಲಿ ಅಹಿಂದ ಫ್ಯಾ ಅಹಿಂದ ಸಮುದಾಯ ಏನಿದೆ, ಈ ಅಹಿಂದ ಸಮುದಾಯ ಸಂಪೂರ್ಣವಾಗಿ ದೇವೇಗೌಡರನ್ನ ಬೆಂಬಲಿಸ್ಕೊಂಡು ಬಂದಿತ್ತು. ಎಂತಹ ಸಂದರ್ಭದಲ್ಲಿ ಒಂದು ಚುನಾವಣೆಯಲ್ಲಿ ಕೈ ಬಿಟ್ಟರೆ ಮತ್ತೊಂದು ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಅವ್ರ ಪರವಾಗಿ ನಿಲ್ತಾ ಇತ್ತು ಅಹಿಂದ ಸಮುದಾಯ. ಆದ್ರೆ ಈಗ ಅಹಿಂದ ಸಮುದಾಯ ಯಾವ ಸ್ಥಿತಿಗೆ ಬಂದು ನಿಂತಿದೆ? ಇವರೀಗ ಲಿಂಗಾಯತ ಒಕ್ಕಲಿಗ ಇವೆರಡೇ ಸಮುದಾಯವನ್ನು ನಂಬ್ಕೊಂಡು ಹೋಗ್ಬೇಕು. ಲಿಂಗಾಯತ ಸಮುದಾಯದವರು ಯಾವುದೇ ಕಾರಣಕ್ಕೂ ದೇವೇಗೌಡರನ್ನ ನಂಬಲ್ಲ, ದೇವೇಗೌಡರಿಗೆ ಓಟ್ ಕೊಡಲ್ಲ, ದೇವೇಗೌಡರ ಪರವಾಗಿ ನಿಲ್ಲಲ್ಲ ಲಿಂಗಾಯತ ಸಮುದಾಯ. ಸೊ ಇನ್ನು ಒಕ್ಕಲಿಗ ಸಮುದಾಯ ಸಂಪೂರ್ಣವಾಗಿ ಇವ್ರನ್ನೇ ಬೆಂಬಲಿಸುತ್ತೆ ಅಂದ್ರೆ ಅದು ಸಾಧ್ಯ ಇಲ್ಲ. ಕಾರಣ ಏನಂದ್ರೆ, ಯಾಲ್ಲೇ ಕೂಡ ಒಂದು ದೊಡ್ಡ ಕಮ್ಯುನಿಟಿ ಓಟ್ ಇದ್ರೆ ಆ ಓಟ್ ಬೈಫರ್ಕೇಟ್ ಆಗುತ್ತೆ. ಹೋಗ್ಲಿ, ಈಗೇನೋ ದೇವೇಗೌಡರು ಈ ವಯಸ್ಸಲ್ಲಿ ನಮ್ಮನ್ನು ಬಂದು ಪ್ರವಾಸ ಮಾಡಿ ಓಟ್ ಕೇಳ್ತಾವ್ರಲ್ಲಪ್ಪ ಅಂತೇಳಿ ಒಕ್ಕಲಿಗ ಸಮುದಾಯ ನಮ್ಮ ಸಮುದಾಯದ ನಾಯಕರಾಗಿದ್ದವರು ಇವರು, ನಮ್ಮ ಸಮುದಾಯದ ನಾಯಕ ಅಂತ ಒಂದು ಟೆನ್ ಪರ್ಸೆಂಟೇಜ್ ಜಾಸ್ತಿ ಕೊಡ್ಬೋದು, ಐವತ್ತು ಪರ್ಸೆಂಟ್ ಇಂದ ಅರವತ್ತು ಪರ್ಸೆಂಟಕ್ಕೆ ತಗೊಂಡೋಗ್ಬೋದು, ಈಗ ಜಾಸ್ತಿ ಆಗ್ಬೋದು, ಇನ್ಕ್ರೀಸ್ ಆಗ್ಬೋದು, ಇಪ್ಪತ್ತು ಪರ್ಸೆಂಟೇಜ್ ಜಾಸ್ತಿ ಆಗ್ಬೋದು. ಆದರೆ ಅಹಿಂದ ಸಮುದಾಯ ಎಷ್ಟು ಪರ್ಸೆಂಟ್ ಇವ್ರು ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಸಾಧ್ಯ? ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ಒಂದು ಸಮುದಾಯದ ಓಟನ್ನು ಪಡೆದು ರಾಜಕಾರಣವನ್ನು ಮಾಡ್ಲಿಕ್ಕಾಗಲ್ಲ. ಅಹಿಂದ ಓಟ್ಗಳು ಸೇರಿದಾಗ ಮಾತ್ರ ಚುನಾವಣೆಯಲ್ಲಿ ಬಹುಮತವನ್ನ ಗಳಿಸ್ಲಿಕ್ಕೆ ಸಾಧ್ಯ. ಇಲ್ಲಿ ದೇವೇಗೌಡರಿಗೆ ಆ ಶಕ್ತಿ ಈಗ ಉಳಿದಿದೆಯಾ? ಆ ಶಕ್ತಿ ಇದೆಯಾ? ಜೊತೆಗೆ ಇವ್ರ ಜೊತೆಯಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಯಾವ ಸಮುದಾಯದ ನಾಯಕರಿದ್ದಾರೆ? ಯಾವ ಸಮುದಾಯದ ನಾಯಕರು ಇವ್ರು ನಮ್ಮ ನೋಡಿ, ಇವರು ನಾ ಇವರು ನಿಮ್ಮ ಸಮುದಾಯದ ಇಂಥ ನಾಯಕನ ನಾವು ಬೆಳೆಸಿದ್ದೀವಿ ಅಂತ ಹೇಳ್ತಕ್ಕಂಥ ಯಾರನ್ನು ಬೆಳೆಸಿದ್ದಾರೆ ಇವರು? ಒಬ್ಬರೇ ಒಬ್ಬ ನಾಯಕನನ್ನು ಕೂಡ ಬೆಳೆಸಲಿಲ್ಲ. ತನ್ನ ಮಕ್ಕಳು ಮೊಮ್ಮಕ್ಕಳನ್ನು ಬಿಟ್ಟರೆ ದೇವೇಗೌಡರು ತನ್ನ ಇದರಲ್ಲಿ ಯಾರನ್ನೂ ಬೆಳೆಸಲಿಲ್ಲ. ಶ್ರೀನಿವಾಸ್ ಪ್ರಸಾದ್ ಅಂತ ನಾಯಕರಿದ್ರು ಅಂತ ಶ್ರೀನಿವಾಸ್ ಪ್ರಸಾದ್ ಅಂತ ನಾಯಕರನ್ನು ಕೂಡ ಪಕ್ಷದಿಂದ ಹೊರಗೆ ಹಾಕಿದ್ರು.
ಯಾರನ್ನೂ ಉಳಿಸ್ತಿಲ್ಲ ಇವರು, ಯಾವುದೇ ಸಮುದಾಯದ ನಾಯಕರನ್ನು ಕೂಡ ಬೆಳೆಸಿಲ್ಲ. ಈಗ ದಲಿತ ಸಮುದಾಯದ ನಾಯಕರನ್ನ ಯಾರು ತೋರಿಸ್ತಾರೆ? ಯಾರಿದ್ದಾರೆ? ಯಾರೊಬ್ರು ಇಲ್ಲ. ಮುಸ್ಲಿಂ ಸಮುದಾಯದ ನಾಯಕರನ್ನು ತೋರಿಸ್ತೀನಿ ಅಂದ್ರೆ ಮುಸ್ಲಿಮರನ್ನು ಒಪ್ಪಲ್ಲ, ಜೊತೆಗೆ ಆ ಸಮುದಾಯದ ನಾಯಕರು ಕೂಡ ಇವ್ರ ಜೊತೆ ಯಾರು ಇಲ್ಲ ಈಗ. ಇನ್ನು ಕುರುಬ ಸಮುದಾಯದಲ್ಲಿ ಯಾರು ಇದ್ದಾರೆ ಅಂದ್ರೆ ಅಂತ ದೊಡ್ಡ ನಾಯಕ ಹೇಳ್ಕೊಳ್ತಕ್ಕಂಥವ್ರು ಸಿದ್ದರಾಮಯ್ಯನ ಮೀರಿಸ್ತಕ್ಕಂಥ ನಾಯಕ ಮತ್ತೊಬ್ಬ ಇಲ್ಲ. ಇದ್ದಂಥ ಸಿದ್ದರಾಮಯ್ಯನ ಪಕ್ಷದಿಂದ ಹೊರಗೆ ಹಾಕಿದ್ರು. ವಾಲ್ಮೀಕಿ ಸಮುದಾಯದ ಸತೀಶ್ ಜಾರಕಿಹೊಳಿಯನ್ನ ಪಕ್ಷದಿಂದ ಹೊರಗೋಗೋ ಹೊರಕೋಗುವಾಗಂತೆ ಮಾಡಿದ್ರು. ಏಕೆಂದ್ರೆ ಅವರೆಲ್ಲರೂ ಈಗ ನೋಡಿ, ಏನು ಸತೀಶ್ ಜಾರಕಿಹೊಳಿ ಇದ್ದಾರೆ, ಇವರು ಒಂದು ಸಣ್ಣ ಪುಟ್ಟ ನಾಯಕ ಅಲ್ಲ, ಇವರು ಬಹುದೊಡ್ಡ ನಾಯಕರು, ಒಂದು ಸಮುದಾಯವನ್ನ ಕ್ಯಾಪ್ಚರ್ ಮಾಡ್ತಕ್ಕಂಥ ನಾಯಕರು. ಜೊತೆಗೆ ಅಹಿಂದ ಓಟರ್ ಸಮುದಾಯದ ನಂತರ ಯಾರು ಅಹಿಂದ ನಾಯಕ ಅಂತ ಗುರುತಿಸ್ಕೊಳ್ತಾನೆ ಅಂದ್ರೆ ಸತೀಶ್ ಜಾರಕಿಹೊಳಿ ಅಂತ ಪಟ್ಟಂತ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಅಂತಹ ಅಷ್ಟರ ಮಟ್ಟಿನ ನಾಯಕರನ್ನ ಜೆ ಡಿ ಎಸ್ ಇಂದ ಇವರು ಹೊರಗಡೆ ಕಳಿಸಿದ್ರು. ಈಗ ಇವರು ನಮಗೆ ಜೆ ಡಿ ಎಸ್ ಅಂತ ಕಾಣಿಸೋರು ಯಾರು? ದೇವೇಗೌಡರು, ರೇವಣ್ಣ, ಕುಮಾರಸ್ವಾಮಿ ಮತ್ತೆ ನಿಖಿಲ್ ಕುಮಾರಸ್ವಾಮಿ, ಇನ್ನಿಬ್ರು ರೇಪಿಸ್ಟ್ಗಳು. ಆ ಇಬ್ರು ರೇಪಿಸ್ಟ್ಗಳ ಹೆಸರು ಹೇಳಿದ್ರೆ ಜನ ಓಟ್ ಹಾಕಲ್ಲ. ಇವ್ರು ಯಾರನ್ನ ಮುಂದಿಟ್ಕೊಂಡು ಇವತ್ತು ಚುನಾವಣೆಯನ್ನು ಮಾಡ್ತಾರೆ? ಯಾರು ಮುಂದಿಟ್ಕೊಂಡು ಓಟ್ ಕ್ಯಾಪ್ಚರ್ ಮಾಡ್ತಾರೆ? ಯಾರು ಏನೇ ಹೇಳ್ಬೋದು, ಇಲ್ಲ ದೇವೇಗೌಡರು ಹಾಗೆ ಮಾಡ್ತಾರೆ, ದೇವೇಗೌಡರು ಹೋರಾಟವನ್ನು ಮಾಡ್ತಾರೆ, ದೇವೇಗೌಡರಿಗೆ ಆ ಶಕ್ತಿ ಇದೆ, ನಾನು ಇಲ್ಲ ಅಂತ ಹೇಳಲ್ಲ, ದೇವೇಗೌಡರಿಗೆ ಖಂಡಿತ ಶಕ್ತಿ ಇದೆ. ಆದ್ರೆ ಆ ಶಕ್ತಿಯನ್ನ ಕ್ಯಾರಿ ಮಾಡ್ತಕ್ಕಂಥವ್ರು ಇಲ್ವಲ್ಲ. ಯಾಕೆಂದ್ರೆ ದೇವೇಗೌಡರು ಎಲ್ಲ ಸಮುದಾಯದ ನಾಯಕರಾಗಿ ಬೆಳೆಯಲೇ ಇಲ್ಲ. ದೇವೇಗೌಡರು ಬೆಳೆದು ಕೇವಲ ಒಕ್ಕಲಿಗ ಸಮುದಾಯದ ನಾಯಕರಾಗಿ ಮಾತ್ರ. ಜೊತೆಯಲ್ಲಿದ್ದಂಥ ಬೇರೆ ಬೇರೆ ಸಮುದಾಯದ ನಾಯಕರು ಅದ್ರ ಜೊತೆ ಅವರ ಓಟ್ಗಳನ್ನ ಸೇರಿಸ್ತಾ ಇದ್ರು. ಸೊ ಹಾಗಾಗಿ ಜೆ ಡಿ ಎಸ್ ಭರ್ಜರಿಯಾಗಿ ಗೆಲುವನ್ನು ಸಾಧಿಸ್ತಾ ಇತ್ತು. ಆದ್ರೆ ಎಲ್ಲರನ್ನು ತನ್ನ ಮಗನನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯನನ್ನ ಮುಖ್ಯಮಂತ್ರಿ ಮಾಡದೆ ಮೋಸ ಮಾಡಿ ಅವ್ರನ್ನ ಪಕ್ಷದಿಂದ ಹೊರಗೋ ಹೊರಕ್ಕೆ ಹಾಕಿದ್ರು. ಅಹಿಂದ ಸಮಾವೇಶಗಳನ್ನು ಮಾಡಿದ್ರೆ ನೀವು ಮಾಡಬೇಡಿ ಅಂತ ಬ್ರೇಕ್ ಹಾಕಿ ಅವ್ರನ್ನ ಉಚ್ಚಾಟನೆ ಮಾಡಿದ್ರು. ಇದು ಇವತ್ತು ಅವತ್ತು ಮಾಡಿದ ತಪ್ಪಿಗೆ ದೇವೇಗೌಡರು ಇವತ್ತು ಪಶ್ಚಾತ್ತಾಪವನ್ನು ಪಡ್ತಕ್ಕಂಥ ಸ್ಥಿತಿಗೆ ಬಂದು ನಿಂತಿದ್ದಾರೆ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಬಟ್ ಅದೇನಾದ್ರೂ ಆಗ್ಲಿ ಅದೇನಾದ್ರೂ ಆಗ್ಲಿ ದೇವೇಗೌಡರು ಈ ವಯಸ್ಸಲ್ಲೂ ಕೂಡ ಎನರ್ಜಿಯನ್ನು ತಗೊಂಡು ನಾನು ಪ್ರವಾಸವನ್ನ ಮಾಡ್ತೀನಿ ಅಂತ ಮನಸ್ಸನ್ನು ಮಾಡಿ ಓಡ್ತಿದ್ದಾರೆ. ನಿಜಕ್ಕೂ ಅದು ಗ್ರೇಟ್. ಯಾಕೆಂದ್ರೆ ಈ ಕೆಲಸವನ್ನ ನಿಖಿಲ್ ಕುಮಾರಸ್ವಾಮಿ ಐದು ವರ್ಷಗಳ ಹಿಂದೆ ಮಾಡಬೇಕಿತ್ತು, ಹಿಂದೆ ಮಾಡಬೇಕಾಗಿತ್ತು. ಪಾದಯಾತ್ರೆಗಳನ್ನು ಮಾಡ್ಬೋದಿತ್ತು, ಪಾದಯಾತ್ರೆಗಳನ್ನ ಪಾದಯಾತ್ರೆ ಅಂತ ಯೋಜನೆಗಳನ್ನ ಹಾಕೊಂಡು ಮಾಡ್ಬೋದಿತ್ತು. ರಾಹುಲ್ ಗಾಂಧಿ ಅಂತ ಪಾದಯಾತ್ರೆ ಮಾಡ್ತಾರೆ. ಆದ್ರೆ ನಿಖಿಲ್ ಕುಮಾರಸ್ವಾಮಿ ಇನ್ನೂ ಹೆಂಗಿದ್ದಾರೆ, ಹಿಂದೆ ಯಾವ ಯೋಜನೆಯನ್ನು ಮಾಡಲಿಲ್ಲ. ಚುನಾವಣೆ ಬಂದಾಗ ಬಿ ಫಾರಂ ಇಟ್ಕೊಂಡು ಬಂದು ನಾನು ನಿಮ್ಮ ಜೊತೆ ಇರ್ತೇನೆ, ನಾನು ಮಂಡ್ಯದಲ್ಲಿ ಇರ್ತೇನೆ, ಮಂಡ್ಯದಲ್ಲೇ ಮನೆ ಮಾಡ್ಬಿಡ್ತೇನೆ, ನಾನು ರಾಮನಗರದಲ್ಲಿ ಇರ್ತೇನೆ, ರಾಮನಗರದಲ್ಲೇ ಮನೆ ಮಾಡ್ಬಿಡ್ತೇನೆ, ನಾನು ಚನ್ನಪಟ್ಟಣದಲ್ಲಿ ಇರ್ತೇನೆ, ಇನ್ನು ನಾನು ಚನ್ನಪಟ್ಟಣದ ಮಗ, ನಿಮ್ಮ ಮಡ್ಲಿಗೆ ಒಂದು ಹಾಕಿದ್ದೇವೆ. ಚುನಾವಣೆ ಬಂದಾಗ ಬರೋದು ಸೂಟ್ ಕೇಸ್ ಇಟ್ಕೊಂಡು. ಆದರೆ ಜನ ಈಗ ಬುದ್ಧಿವಂತರಾಗಿದ್ದಾರೆ, ಮೊದಲ ರೀತಿ ಇಲ್ಲ. ಮೊದಲೆಲ್ಲ ನೀವು ಚುನಾವಣೆ ಇನ್ನು ಹತ್ತು ದಿವಸ ಇದೆ ಹಂಗೆ ಬಂದ್ಬಿಟ್ಟು ಕಣ್ಣೀರು ಹಾಕಿದ್ರೆ ಮತದಾರ ಅನುಕಂಪಕ್ಕೆ ಬಿದ್ದು ಇವ್ರು ಓಟ್ ಕೊಡ್ತಾ ಇದ್ದ. ಬಟ್ ಈಗ ಏನಾಗಿದೆ ಅಂದ್ರೆ ಎಲ್ಲವನ್ನೂ ಪ್ರಾಕ್ಟಿಕಲ್ ಆಗಿ ನೋಡ್ತಕ್ಕಂಥ ಸ್ಥಿತಿಗೆ ಜನ ಬಂದು ನಿಂತಿದ್ದಾರೆ. ಜನರೇಷನ್ ಚೇಂಜ್ ಆಗಿದೆ, ಈಗ ಜನ ಪ್ರಾಕ್ಟಿಕಲ್ ಆಗಿ ನೋಡ್ತಾರೆ. ಅಲ್ಲಪ್ಪ, ನೀವು ಚುನಾವಣೆ ಅಲ್ಲಿ ಮಂಡ್ಯದಲ್ಲಿ ಸೋತೆ, ಮಂಡ್ಯದಲ್ಲಿ ಸೋತ್ಮೇಲೆ ಅಲ್ಲೇ ನೆಕ್ಸ್ಟ್ ಇಯರ್ ನಿಲ್ಲಿಲ್ವಲ್ಲ ನೀನು, ಮತ್ತೆ ಮಂಡ್ಯಕ್ಕೆ ಹೋಗ್ಲೇ ಇಲ್ಲ, ಮನೆ ಮಾಡ್ತೀನಿ ಅಂದ್ರೆ ಮನೆನೂ ಮಾಡ್ಲಿಲ್ಲ.
ರಾಮನಗರದಲ್ಲಿ ಹೋದೆ, ರಾಮನಗರದಲ್ಲಿ ಸೋತೆ, ರಾಮನಗರ ಸೋತ್ಮೇಲೆ ಅಲ್ಲೇ ಹೋರಾಟ ಮಾಡ್ಬೇಕು ತಾನೆ, ಅದನ್ನ ಬಿಟ್ಟು ಮತ್ತೆ ವಾಪಸ್ ಇಲ್ಲಿಗೆ ಬಂದಿದೀಯಾ, ಇಲ್ಲಿ ಸೋತ್ಮೇಲೆ ಎಲ್ಲಪ್ಪ ಹೋಯ್ತೀಯಾ ಅನ್ನೋ ಸ್ಥಿತಿಯಲ್ಲಿ ಜನ ಪ್ರಶ್ನೆಯನ್ನ ಮಾಡಿದ್ರು ಕುಮಾರ್ ನಿಖಿಲ್ ಕುಮಾರಸ್ವಾಮಿಯನ್ನ. ಸಂಘಟನೆಯನ್ನ ಮಾಡದೆ ಚುನಾವಣೆಗೆ ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ನಿಖಿಲ್ ಕುಮಾರಸ್ವಾಮಿ ಸ್ಪಷ್ಟ ಉದಾಹರಣೆ ವೀಕ್ಷಕರೇ. ಸೊ ದೇವೇಗೌಡರು ಈ ಒಂದು ಛಲವನ್ನ, ಯಾಕೆಂದ್ರೆ ದೇವೇಗೌಡರ ಕೈಲಿ ಸಾಧ್ಯನೇ ಇಲ್ಲ ಅಂತಂತೂ ನಾನು ಹೇಳಲ್ಲ. ಕಾರಣ ಏನಂದ್ರೆ ದೇವೇಗೌಡರು ಇಂಥ ಹಲವಾರು ಸಮಸ್ಯೆಗಳನ್ನ ಫೇಸ್ ಮಾಡಿ ಮೇಲ್ ಬಂದಿರತಕ್ಕಂಥವ್ರು. ಐದು ಸ್ಥಾನ ಎರಡು ಸ್ಥಾನ ಇದ್ದಾಗಲೂ ಕೂಡ ಮತ್ತೆ ಪುನಃ ಮರುಹುಟ್ಟನ್ನ ಪಡೆದಿರ್ತಕ್ಕಂಥದ್ದು ಜನತಾದಳ. ಆಕ್ಚುಲಿ ಜನತಾದಳ ನಾಶ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಕೆಲವರು ನನಗೆ ಕಮೆಂಟಲ್ಲಿ ಹೇಳ್ತಿರ್ತೀರ, ಸಾರ್ ಸ್ಥಳೀಯ ಪಕ್ಷ ಸಾರ್, ಸ್ಥಳೀಯ ಪಕ್ಷವನ್ನು ಉಳಿಸ್ಬೇಕು ಸರ್, ನೀವು ಯಾಕಾದ್ರ ವಿರುದ್ಧನೇ ನೀವು ಇದು ಮಾಡ್ತೀರಾ, ವಿಡಿಯೋಗಳನ್ನು ಮಾಡ್ತೀರಾ ಅಥವಾ ನ್ಯೂಸ್ ಮಾಡ್ತೀರಾ ಅಂತ ಹೇಳ್ತೀರಾ. ಆದ್ರೆ ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ತೇನೆ ಕೇಳಿ, ಜೆ ಡಿ ಎಸ್ ಯಾವಾಗ ಪ್ರಜಾಪ್ರಭು ಆಂತರಿಕ ಪ್ರಜಾಪ್ರಭುತ್ವವನ್ನು ಬದುಕಿಸುತ್ತೋ ಅವತ್ತು ಅದು ಬದುಕಬೇಕು ಅನ್ನೋ ಆಸೆ ನಮಗೂ ಕೂಡ ಇರುತ್ತೆ. ಯಾಕೆಂದ್ರೆ ಈ ಕಳೆದ ಚುನಾವಣೆಯಲ್ಲಿ ಜೆ ಡಿ ಎಸ್ ಪರವಾಗಿ ನಮ್ಮ ಚಾನಲ್ ಮಾಡಿದಷ್ಟು ನ್ಯೂಸ್ಗಳನ್ನ, ಬ್ರೇಕಿಂಗ್ಗಳನ್ನ ಮತ್ತೆ ಯಾವ ಚಾನಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಜೆ ಡಿ ಎಸ್ ಪರವಾಗಿ ನಾವು ವಿಡಿಯೋಗಳನ್ನು ಮಾಡಿದ್ವಿ. ಆದ್ರೆ ಯಾವಾಗ ಇವರು ತಮ್ಮ ತತ್ವ ಸಿದ್ಧಾಂತಗಳನ್ನು ಮಾರ್ಕೊಂಡು ವರ್ಷಕ್ಕೊಂದ್ಸರಿ ಒಂದೊಂದು ಪಾರ್ಟಿಯನ್ನು ಚೇಂಜ್ ಮಾಡ್ತಾ, ಈ ವರ್ಷ ಕಾಂಗ್ರೆಸ್ ಜೊತೆ ಇರ್ತಾರೆ, ಮುಂದಿನ ವರ್ಷ ಬಿಜೆಪಿ ಜೊತೆ ಹೋಗ್ತಾರೆ, ಮತ್ತೆ ಬಿಜೆಪಿಗೆ ಹೋಗ್ತಾರೆ, ಮತ್ತೆ ಅಲ್ಲಿಂದ ವಾಪಸ್ ಕಾಂಗ್ರೆಸ್ಸಿಗೆ ಬರ್ತಾರೆ. ಇದನ್ನ ಬಿಟ್ಟು ದೇವೇಗೌಡರ ರೀತಿ ಒಂದು ಸಿದ್ಧಾಂತವನ್ನ ಅಚಲವಾಗಿ ಕುಮಾರಸ್ವಾಮಿ ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ಈ ಏನು ಕರ್ನಾಟಕದ ಜನ ಇವ್ರನ್ನ ಕೈ ಬಿಡ್ತಿರ್ಲಿಲ್ಲ. ಇವರು ಯಾವಾಗ ಇವ್ರಿಗೆ ಬೇಕಾದಾಗ ಅಧಿಕಾರ ಬೇಕು ಅಂದ್ರೆ ಯಾರ ಜೊತೆ ಬೇಕಾದ್ರೂ ಹೋಗ್ತೀವಿ ನಾವು ಅನ್ನೋದನ್ನ ತೋರಿಸಿದ್ರು, ಇವ್ರು ಬರೀ ಡ್ರಾಮಾ ಮಾಡ್ತಾರೆ ಅನ್ನೋದನ್ನ ತೋರಿಸಿದ್ರು. ಆಗ ನಾವಷ್ಟೇ ಅಲ್ಲ, ಇಡೀ ಕರ್ನಾಟಕದ ಜನಕ್ಕೆ ಜೆ ಡಿ ಎಸ್ ಅಂದ್ರೆ ಕೇವಲ ತಮ್ಮ ಫ್ಯಾಮಿಲಿಯನ್ನ ಸೇಫ್ ಮಾಡ್ಕೊಳ್ತಕ್ಕಂಥ ಒಂದು ಪಕ್ಷ ಅನ್ನೋದು ಕನ್ಫರ್ಮ್ ಆಯ್ತು. ಆ ಕಾರಣಕ್ಕೆ ನಾವಷ್ಟೇ ಅಲ್ಲ, ಇಡೀ ರಾಜ್ಯದ ಜನ ಕೂಡ ಕೈ ಬಿಡ್ತಿದ್ದಾರೆ. ಆದ್ರೆ ನನಗೆ ಈಗಲೂ ಅನ್ಸುತ್ತೆ ಜೆ ಡಿ ಎಸ್ ಈ ರಾಜ್ಯದಲ್ಲಿ ಇರಬೇಕು, ಇದು ಕರ್ನಾಟಕದ ಅಸ್ಮಿತೆ. ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ ಕೈ ಬಿಡಬಾರ್ದು, ಜೆ ಡಿ ಎಸ್ ಹೋಗ್ಬಾರ್ದು ಅನ್ನೋದು ನನ್ನ ನನ್ನ ಉದ್ದೇಶ ಕೂಡ. ನಾನು ವೈಯಕ್ತಿಕವಾಗಿ ಯಾರು ಕೇಳಿದ್ರೆ ಜೆ ಡಿ ಎಸ್ ಈ ರಾಜ್ಯದ ಅಸ್ಮಿತೆ, ನಮ್ಮ ಸ್ಥಳೀಯ ಪಕ್ಷ. ಡೆಲ್ಲಿ ನಾಯಕರಿಗೆ ಗುಲಾಮ್ಗಿರಿಯನ್ನ ಮಾಡಿ ಮಾಡಿ ಸಾಕಾಗಿದೆ. ಸ್ಥಳೀಯವಾಗಿ ಒಂದು ಸ್ಟ್ರೆಂತ್ಫುಲ್ ಪಕ್ಷ ಬೇಕು, ಅದನ್ನ ಜೆ ಡಿ ಎಸ್ ಇದೆ. ಜೆ ಡಿ ಎಸ್ ಬಿಟ್ಟರೆ ಆ ಸ್ಥಾನವನ್ನು ತುಂಬಲಿಕ್ಕೆ ಮತ್ತಾರಿಗೂ ಸಾಧ್ಯ ಇಲ್ಲ. ಆದರೆ ಅದನ್ನ ಬೆಳೆಸ್ತಕ್ಕಂಥ ನಾಯಕರುಗಳಿದ್ದಾರಲ್ಲ, ಆ ನಾಯಕರುಗಳನ್ನ ದೇವೇಗೌಡರು ಅವ್ರು ಪ್ರವಾಸ ಮಾಡೋದಕ್ಕಿಂತ ದೇವೇಗೌಡರು ಕುಮಾರಸ್ವಾಮಿಯನ್ನ ಬದಲಾಯಿಸಿದ್ರೆ ಎಲ್ಲವೂ ಸರಿಯಾಗುತ್ತೆ. ತನ್ನ ಮೊಮ್ಮಗನನ್ನ ಅಲ್ಲಿ ಕರ್ಕೊಬರೋದಕ್ಕಿಂತ ಜಿ ಟಿ ದೇವೇಗೌಡರಂತರ್ನ ಅಥವಾ ಬೇರೆ ಇನ್ಯಾರೋ ಒಬ್ಬರನ್ನ ಶರಣಗೌಡ ಕಂದಕೂರ್ ಅಂತವ್ರನ್ನ ಕರ್ಕೊಬಂದು ಕೂರಿಸಿದ್ರೆ ನಿಜವಾಗಲೂ ಪಾರ್ಟಿ ಈ ಐದು ವರ್ಷಕ್ಕಲ್ಲ ಅಂದ್ರೂ ಕೂಡ ಮುಂದಿನ ಐದು ವರ್ಷಕ್ಕಾದ್ರೂ ಪಾರ್ಟಿ ಖಂಡಿತವಾಗಲೂ ಐವತ್ತರಿಂದ ಎಪ್ಪತ್ತು ಸ್ಥಾನ ಗೆಲ್ಲುವಂತ ಸ್ಥಿತಿಗೆ ಬಂದು ನಿಲ್ಲುತ್ತೆ. ಅದನ್ನು ಬಿಟ್ಟು ಇವರು ಅಹಿಂದ ಮತಗಳನ್ನ ದೂರ ಮಾಡ್ಕೊಂಡು, ಇದ್ದ ಒಕ್ಕಲಿಗ ನಾಯಕರುಗಳನ್ನು ತುಳ್ಕೊಂಡು, ತನ್ನ ಮಕ್ಕಳು ತನ್ನ ಮೊಮ್ಮಕ್ಕಳು ನಮ್ಮ ಮನೆಗೆ ಒಂದು ಪಕ್ಷ ಅನ್ನೋ ಥರ ಮಾಡ್ತಾ ಹೋದ್ರೆ ಖಂಡಿತವಾಗಲೂ ಈ ರಾಜ್ಯದಲ್ಲಿ ಜೆ ಡಿ ಎಸ್ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.